ಹುಟ್ಟುಹಬ್ಬದ ಒಂದು ಸಭೆ ಮಾಡೋಕ್ಕೆ ಈಗ ಸಭೆ ಸೇರಿದ್ದೀರಿ, ಯಾವ ರೀತಿ ಸರ್?
ನಾವು ಇವತ್ತು ಅಹಿಂದ ರಾಜ್ಯ ಸಮಿತಿ ಇರ್ಬೋದು, ಜಿಲ್ಲಾ ಸಮಿತಿ ಇರ್ಬೋದು, ರಾಜ್ಯ ಮಹಿಳಾ ಸಮಿತಿ ಇರ್ಬೋದು, ಜಿಲ್ಲಾ ಮಹಿಳಾ ಸಮಿತಿ ಇರ್ಬೋದು, ಬಂದಿರೋ ಉದ್ದೇಶ ಏನಂದರೆ, ನೀವು ಮುಂದಿನ ತಿಂಗಳು ಆಗಸ್ಟ್ ತಿಂಗಳಲ್ಲಿ ಹುಟ್ಟುಹಬ್ಬ ಡೇಟ್ ತೊಗೊಳ್ಳಿಕ್ಕೆ ಬಂದಿರೋದು ಒಂದು. ಎರಡನೇದು, ಈ ಗೊಂದಲ ಐತೆ ಅಂದಲ್ಲ, 11 ಗಂಟೆಗೆ ನಮಗೆ ಟೈಮಿಂಗ್ ಕೊಟ್ಟಿದ್ದರು, 4 ಗಂಟೆಗೆ ಕೊಟ್ಟಿದ್ದಾರೆ. ನಮ್ಮ ನಾಯಕರಾಗಿರ್ತಕ್ಕಂಥ ಮಧುಸೂದನ್ ಮೇಸ್ತ್ರಿ ಬಂದಿರೋದ್ರಿಂದ ಸಾಹೇಬರು 4 ಗಂಟೆಗೆ ಡೇಟ್ ಕೊಟ್ಟಿದ್ದಾರೆ ಕೃಷ್ಣಗೆ. ನಾವು ಕೃಷ್ಣಗೆ ಹೋಗಿ 4 ಗಂಟೆಗೆ ನಾವು ಅದನ್ನು ಸಾಹೇಬ್ರ ಹತ್ರ ಡೇಟ್ ತೊಗೊಳ್ಲಿಕ್ಕೆ ಬಂದಿದ್ದೀವಿ. ಇದು ಯಾವ ಗೊಂದಲ ಇಲ್ಲ ಸರ್. ಇದು ಹುಬ್ಳಿಯಲ್ಲಿ 2005ರಲ್ಲಿ ನಡೆದಿರ್ತಕ್ಕಂಥ ಒಂದು ಗೊತ್ತಿರಬೇಕು ತಮಗೆ, ಅಹಿಂದ ಸಮಾವೇಶ ಇತ್ತು. ಇದು ಅವರ ಹುಟ್ಟಹಬ್ಬ ಸಿದ್ದರಾಮಯ್ಯ ಅಂತೇಳಿ ದಾವಣಗೆರೆಗೇನು 15ರಿಂದ 18 ಲಕ್ಷ ಏನು ಸೇರಿತೋ, ಈಗ ಅದೇ ರೀತಿ ಅಹಿಂದ ನಾವು ಅಹಿಂದ ಕಡೆಯಿಂದ ಅಹಿಂದ ರತ್ನ ಕೊಟ್ಟು 70 ಜನಕ್ಕೆ 76 ಜನಗಳಿಗೆ ಗುರುತಿಸಿ ಮತ್ತು ಅಹಿಂದ ವರ್ಗದಲ್ಲಿ ಸಾಧಕರಿಗೆ ಗುರುತಿಸಿ ಅವರಿಗೆ ನಾವು ಪ್ರಶಸ್ತಿ, ಅಹಿಂದ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಒಂದು ಈಗ ಜನಸಂಖ್ಯೆ ಏನು ಸೇರಬೇಕಂತ ನಾವು 4 ಗಂಟೆಗೆ ತೀರ್ಮಾನ ಮಾಡಿ ಸಾಹೇಬರಿಗೆ ತೊಗೊಂಡ್ಮೇಲೆ ಏನು ಮಾಡಬೇಕಂತ ತಿಳಿಸ್ತೀವಿ. ಇದರಲ್ಲಿ ಯಾವ ಗೊಂದಲ ಇಲ್ಲ, ಯಾವತ್ತೂ ಐಂದನೇ ಐಂದು ಯಾರನ್ನೂ ಇದು ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ನಾವು ಜಿಲ್ಲಾ ಅಧ್ಯಕ್ಷರು GS Eerangowda ಅಂತ ಬಳ್ಳಾರಿ ಸರ್.
ನಾವು ಸಿದ್ದರಾಮಯ್ಯ ಸಾಹೇಬ್ರದು ಜನ್ಮದಿನೋತ್ಸವವನ್ನು 76ನೇ ಜನ್ಮದಿನೋತ್ಸವವನ್ನು ಆಚರಿಸುವುದರ ಮೂಲಕ ರಾಜ್ಯದಲ್ಲಿರ್ತಕ್ಕಂಥ ಸಾಧಕರಿಗೆ ಸುಮಾರು 76 ಜನರಿಗೆ ಸಿದ್ದರಾಮಯ್ಯ ಅಹಿಂದ ರತ್ನ ಪ್ರಶಸ್ತಿ ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತ ಕಳೆದ ತಿಂಗಳು 30ನೇ ತಾರೀಕು ಹುಬ್ಬಳ್ಳಿ ಸರ್ಕಿಟ್ ಹೌಸ್ನಲ್ಲಿ ನಾವು ತೀರ್ಮಾನವನ್ನು ರಾಜ್ಯ ಸಮಿತಿಯವರು ಎಲ್ಲ ಜಿಲ್ಲಾ ಅಧ್ಯಕ್ಷರು ಮತ್ತು ತಾಲೂಕಾ ಅಧ್ಯಕ್ಷರನ್ನು ಎಲ್ಲ ಘಟಕಗಳವರನ್ನು ಕರೆದು ತೀರ್ಮಾನವನ್ನು ತೆಗೆದುಕೊಂಡಿದ್ವಿ. ತೆಗೆದುಕೊಂಡು ರಾಜ್ಯ ಸಮಿತಿಯವರು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರನ್ನೆಲ್ಲ ಬೆಂಗಳೂರಿಗೆ ಕರೆದು ಸಿದ್ದರಾಮಯ್ಯ ಅವರ ಭೇಟಿಯಾಗಿ ಅವರ ಕಡೆಯಿಂದ ದಿನಾಂಕ ತಗೊಳ್ಬೇಕು ಅಂತ ನಾವು ನಿರ್ಧರಿಸಿ ಒಂದು ಕರೆ ಕೊಟ್ಟಿದ್ವಿ. ಸ್ವಲ್ಪ ಆ ಕರೆಯೊಳಗೆ ಸ್ವಲ್ಪ ಏನೋ ವ್ಯತ್ಯಾಸ ಆಗಿದೆ. ಹಿಂದಂದ್ರೆ ನಮ್ಮದು ಒಂದು ಕುಟುಂಬ ಸ್ವಲ್ಪ ಸಣ್ಣ ಪುಟ್ಟ ಏನೋ ತೊಂದರೆಯಿಂದ ನಮಗೆ ಸಿಗ್ತಕ್ಕಂಥ ದಿನಾಂಕ ಸ್ವಲ್ಪ ಹಿಂದೆ ಮುಂದೆ ಆಗಿದೆ ಅಷ್ಟೇ. ಈಗ ನಮ್ಗೆ ಇದೀಗ ಬಂದ ಸುದ್ದಿ ನಮ್ಮ ಸ್ನೇಹಿತರು, ನಮ್ಮ ಬಳ್ಳಾರಿ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಶಿವಳ್ಳಿಯವರು ಎಲ್ಲಿ ಹೋದರು, ನಮ್ಮ ಧಾರವಾಡ ಜಿಲ್ಲಾ ಅಧ್ಯಕ್ಷರು ಶಿವಳ್ಳಿಯವರು ಮತ್ತು ಎಲ್ಲ ಹೇಳಿದ್ದಾರೆ. ಈಗ 3 ಗಂಟೆಗೆ ಇರಲಿಕ್ಕೆ 3:30 4 ಗಂಟೆಗೆ ಭೇಟಿ ಮಾಡ್ತೀವಿ ಅಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನಾವು ಅವರನ್ನು ಆಹ್ವಾನ ಮಾಡೋದರ ಮೂಲಕ ಆ ಸಭೆಗೆ ಅವ್ರನ್ನ ಕರಿತೇವೆ. ಅವರು ಯಾವ ಡೇಟ್ ಕೊಡ್ತಾರೆ ಆ ಡೇಟ್ಗೆ ಹುಬ್ಬಳ್ಳಿಯಲ್ಲಿ ನಾವು ಅದ್ಧೂರಿಯಾಗಿ ಅವರ 76ನೇ ಜನ್ಮದಿನೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ಇಲ್ಲಿ ಬಂದಿರತಕ್ಕಂಥ ನಮ್ಮ ಎಲ್ಲ ಅಹಿಂದ ಬಂಧುಗಳ ಪರವಾಗಿ ಎಲ್ಲ ಅಹಿಂದ ಬಂಧುಗಳನ್ನು ಕರೆದುಕೊಂಡು ಅವ್ರಿಗೆ ಭೇಟಿ ಆಗ್ತೀವಿ ಅಂತಕ್ಕಂಥ ವಿಷಯನ ಈ ಸಂದರ್ಭದಲ್ಲಿ ನಾನು ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಈಗ ನೀವು ರಾಜ್ಯಾಧ್ಯಕ್ಷರಾಗಿ ಇಲ್ಲಿ ಎಲ್ಲ ಜಿಲ್ಲೆಗಳಿಂದ ಬಂದಿದ್ದೀರಾ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರಿಗೆ
ಇಲ್ಲ, ಅವ್ರನ್ನ ನಾವು ಈಗಾಗಲೇ ಅವರು ಸಾಹೇಬ್ರು PA ಇದ್ದಾರಲ್ಲ ಪ್ರಭಾಕರ್ ಅವರು, ಅವ್ರ ಜೊತೆ ನಾವು ಈಗಾಗಲೇ ಮಾತುಕತೆ ಆಗಿ ಒಂದು ನಮಗೊಂದು ಟೈಮ್ ಕೊಟ್ಟಿದ್ರು ಅವರು. ಆದ್ರೆ ಒಂದು ಆಕಸ್ಮಿಕವಾಗಿ ಒಂದು TP change ಆಗಿ ಸಂಬಂಧ ಇದು ಆಗಿದಿಲ್ಲ. ಅದು ಈಗಾಗಲೇ ಅವ್ರು ಈಗ 4 ಗಂಟೆ ಬಾತ್ ಹೇಳಿದ್ದಾರೆ. ನಮ್ಮ ರಾಜ್ಯದಲ್ಲಿ ಬಂದಂಥ ಎಲ್ಲ ನಮ್ಮ ಅಹಿಂದ ಪದಾಧಿಕಾರಿಗಳು ಮತ್ತು ಅಹಿಂದ ಬಂದು ನಾವೆಲ್ಲರೂ ಸೇರಿ 4 ಗಂಟೆಗೆ ನಾವು ಹೋಗ್ತಾ ಇದ್ದೀವಿ ಸಾವಿರ ಬೆಟ್ಟ ಆದಾಗ. ಸಾವಿರ ಬೆಟ್ಟೆಯಾಗಿ ನಾವು ಈ ಮುಂದಿನ ದಿನದ ಹಾಂ
ಕಾರ್ಯಕ್ರಮ ಸಿದ್ಧತೆ ಯಾವ ಥರ ಮಾಡ್ಕೊಂಡಿದ್ದೀರಿ?
ನಾವು ಈ ಕಾರ್ಯಕ್ರಮ ಅಂದ್ರೆ ಒಂದು ಹುಬ್ಬಳ್ಳಿಯಲ್ಲಿ ಒಂದು ದೊಡ್ಡ ಪ್ರಮಾಣ ಅಂದರೆ ಶ್ರೀ ಸಿದ್ದರಾಮಯ್ಯ ಅಹಿಂದ ರತ್ನ ಪ್ರಶಸ್ತಿ ಕೊಡಬೇಕಂತ ಒಂದು ದೊಡ್ಡ ಪ್ರಮಾಣ ಮಾಡ್ತಾ ಇದ್ದೀವಿ. ಈಗಾಗಲೇ ಅದ್ರ ಬಗ್ಗೆ ನಾವು ಇಲ್ಲಿ ಹುಬ್ಬಳ್ಳಿಯಲ್ಲಿ ಒಂದು ಮೀಟಿಂಗ್ ಮಾಡಿದ್ದೀವಿ. ಅದು ಒಂದು ದೊಡ್ಡ ಪ್ರಮಾಣ ಅಂದ್ರೆ ಏನು ಮುಂದಿನ ನಿಮ್ಗೆ ಹೇಳ್ತೀವಿ ಯಾವ ಥರ ಮಾಡ್ತಾಯಿದ್ದೀವಿ ಅದು.
ಅಂದ್ರೆ ಈಗ ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ
ಎಷ್ಟು ಜನಸಂಖ್ಯೆ ಸೇರ್ಬೋದು ಸರ್ ಆ
ಹಾಂ,
ನಡೆದಿತ್ತಲ್ಲ, ಆ ರೀತಿ.
ಕಾರ್ಯಕ್ರಮಕ್ಕೆ? ಎಷ್ಟು ಜನ ಸೇರ್ಸೋ ಅಂತ ನಿರೀಕ್ಷೆ ಇದೆ?
ಅದು ಈಗ ನೋಡೋಣ, ಸಾಹೇಬ್ರಿಗೆ ಭೇಟಿ ಆದಮೇಲೆ ಅವ್ರದ್ದು ಏನು ನಮ್ಗೆ ಅವರು ದಿನಾಂಕ ಕೊಡ್ತಾರೆ, ಅಲ್ಲಿ ಏನು ಚರ್ಚೆ ಆಗುತ್ತೆ ಅದು ಮುಂದೆ ನಾವು ನಿಮಗೆ ತಿಳಿಸ್ಕೊಡ್ತೇವೆ.
ನೋಡ್ಬೇಕು ಸಾಹೇಬ್ರ ದಿನಾಂಕ.
ಆದ್ರೆ ನಮ್ಮ ಉದ್ದೇಶ ಏನಿದೆ ಈ ಥರ ಇದೆಯಲ್ಲ, ಸಮಾಜ ಒಳಗೆ ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಿದಂಥ ಸಾಧಕರಿಗೆ ಅವ್ರಿಗೊಂದು ಗುರುತಿಸಿ ಒಂದು 5ನೇ ರತ್ನ ಪ್ರಶಸ್ತಿ ಕೊಡ್ಬೇಕು ಸಾಹೇಬ್ರ ಹೆಸ್ರ ಮ್ಯಾಕಂತ ಒಂದು ಪ್ಲ್ಯಾನ್ ಮಾಡ್ತಾಯಿದ್ವಿ. ಯಾಕಂದ್ರೆ ಸಾಹೇಬ್ರು ಈಗಾಗಲೇ 52 ವರ್ಷ ಅವರು ಈಗ ರಾಜಕೀಯ ಕೆಲಸ ಮಾಡ್ತಾಯಿದ್ದಾರೆ. ಅವ್ರ ಹೆಸ್ರ ಮ್ಯಾಗ ಇನ್ನೂ ಇಲ್ಲಿವರೆಗೆ ಅಹಿಂದ ರತ್ನ ಪ್ರಶಸ್ತಿ ಇನ್ನೂ ಯಾರೂ ಕೊಟ್ಟಿಲ್ಲ. ಅದಕ್ಕಾಗಿ ಅವ್ರ ಹೆಸರು ಮೇಲೆ ಕೊಡಬೇಕಂತ ನಾವು ನಮ್ಮೊಂದು ಈಗ ರಾಜ್ಯ ಪದಾಧಿಕಾರಿ ಎಲ್ಲರೂ ನಾವು ಎಲ್ಲ ಇದು ಸೇರಿಕೊಂಡು ಕಡಿಕೊಪ್ಪ ನಮಗೀಗ ಇವರು ಕಾರ್ಯಾಧ್ಯಕ್ಷ ಇದ್ದಾರೆ ಮತ್ತು ಬಿಲ್ಡಿಂಗ್ ಸರ್ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ. ಹಿಂಗೆ ಅನೇಕ ಅನೇಕ ಎಲ್ಲ ಇವರು ಹಿರಣ್ಣಗೌಡ ಎಲ್ಲ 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 ಸೇರಿಕೊಂಡು ಒಂದು ಒಳ್ಳೆಯ ಪ್ರಮಾಣದ ಸಮಾಜ ಕೆಲಸ ಮಾಡ್ಬೇಕು ಮಾಡ್ತಾಯಿದ್ವಿ.
ಎಷ್ಟು ಜನ ಗುರುತಿಸ್ತೀರಾ ಸರ್ ಇದು?